ಎಲ್ರಿಗೂ ನಮಸ್ಕಾರ, ನಾನು ನಯನ. ಎರಡು ಕೆಜಿ ಹೆಚ್ಚು ತೂಕ, ರಾತ್ರಿ ಇಡೀ ನಿದ್ದೆ ಬಿಟ್ಟು ಸ್ಕಿಪ್ಪಿಂಗ್ ಜಂಪಿಂಗ್ ಅಂತ ಕಸರತ್ತು ನಡೆಸಿದ್ರು ಅದು ಫಲ ಕೊಡ್ಲಿಲ್ಲ. ಅಷ್ಟಕ್ಕೂ ಆ ಕಸರತ್ತು ಅಂತಿಂತದಕ್ಕಲ್ಲ, ಚಿನ್ನದ ಬೇಟೆಗಾಗಿ. ಅಂದು ಕುಸ್ತಿಯೇ ಬೇಡ ಅಂತ ಗಳಗಳನೆ ಅತ್ತಿದ್ದ ಕಣ್ಣಲ್ಲಿ ಇವತ್ತು ಕುಸ್ತಿಯ ಬಂಗಾರದ ಪದಕ ಕೈತಪ್ಪಿತು ಎನ್ನುವ ನೋವು ಆಕೆಯನ್ನ ಅದೆಂತ ಆಘಾತಕ್ಕೆ ದೂಡಿರಬಹುದು. ಅವಳ ನೋವು ಕಂಡು ಇಡೀ ದೇಶವೇ ಮರುಗ್ತಾ ಇದೆ, ಅವಳ ಬೆನ್ನಿಗೆ ನಿಂತಿದೆ. ಅಷ್ಟಕ್ಕೂ ನಾವ್ ಯಾರ ಬಗ್ಗೆ ಹೇಳ್ತಾ ಇದ್ದೀವಿ ಅಂತ ಈಗಾಗಲೇ ನಿಮ್ಗೆ ಗೊತ್ತಾಗಿರಬಹುದು. ಅವರೇ ಇಡೀ ದೇಶದಲ್ಲಿ ಚಿನ್ನದ ಪದಕದ ಭರವಸೆ ಮೂಡಿಸಿದ್ದ Vinesh Phogat. ಪದಕಕ್ಕಾಗಿ ದೇಹದಿಂದ ರಕ್ತ ತೆಗೆದ ಅವರ ಕಣ್ಣಲ್ಲಿ ಸದ್ಯ ರಕ್ತದ ಕೋಡಿಯೇ ಹರಿತಾ ಇದೆ. ಫೈನಲ್ ಕುಸ್ತಿ ಪಂದ್ಯಕ್ಕೆ Vinesh Phogat ಅನರ್ಹ ಎಂದಾಗ ಇಡೀ ದೇಶವೇ ಒಮ್ಮೆ ದಿಗ್ಭ್ರಾಂತಿಗೆ ಒಳಗಾಗಿದ್ದಂತೂ ನಿಜ. ಹಾಗಾದ್ರೆ Vinesh Phogat ಅನರ್ಹತೆಗೆ ಕಾರಣವೇನು? ಪ್ರತಿಭಟನೆಯಿಂದ ಪದಕದವರೆಗೆ ಅವರ ಶ್ರಮ ಏನು? ಅಷ್ಟಕ್ಕೂ ಒಲಿಂಪಿಕ್ಸ್ ಅಸೋಸಿಯೇಷನ್ ಹೇಳ್ತಾ ಇರುವ ಆ ನಿಯಮ ಏನು? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಬಂಗಾರಕ್ಕಾಗಿ ಹವಣಿಸ್ತಾ ಇದ್ದ ಭಾರತಕ್ಕೆ ಆ ಭರವಸೆಯನ್ನ ಮೂಡಿಸಿದ್ದು ಚಿನ್ನದಂತ ಮಹಿಳೆ Vinesh Phogat. ತನ್ನದಲ್ಲದ ಆ ವಿಭಾಗದಲ್ಲಿ ಇಡೀ ವಿಶ್ವವೇ ನಾಚುವಂತೆ ಆಡಿದ ಧೀಮಂತೆ ಅವರು. ಇನ್ನೇನು ಪದಕ ಕೈ ಸೇರಿಯೇ ಬಿಡ್ತು ಅನ್ನುವಷ್ಟರಲ್ಲಿ ಅನರ್ಹತೆ ಎನ್ನುವ ಬರಸಿಡಿಲು ಬಡಿದಿದೆ. ಇದರ ತೀವ್ರತೆಗೆ ಅವರ ಬಂಗಾರದ ಕನಸು ನುಚ್ಚು ನೂರಾಗಿದೆ. ಹಾಗಾದ್ರೆ ಬಂಗಾರದ ಬೇಟೆಗೆ ಅಡ್ಡಿಯಾದ ಆ ನೂರೈವತ್ತು ಗ್ರಾಂ ತೂಕದ ಕಥೆ ಏನು? ಕೊನೆಯ ಹಂತದಲ್ಲಿ Vinesh Phogat ಅವರ ಕಸರತ್ತು ಹೇಗಿತ್ತು ಅನ್ನೋದನ್ನ ನೋಡ್ತಾ ಹೋಗೋಣ. ಆದ್ರೆ ಅದಕ್ಕೂ ಮುನ್ನ ಒಲಿಂಪಿಕ್ಸ್ ಅಸೋಸಿಯೇಷನ್ ಕುಸ್ತಿ ನಿಯಮ ಏನ್ ಹೇಳುತ್ತೆ ಅನ್ನೋದನ್ನ ನೋಡೋಣ. ಒಲಿಂಪಿಕ್ಸ್ನಲ್ಲಿ ಯಾವುದೇ ವಿಭಾಗದ ಕುಸ್ತಿ ಪಂದ್ಯವಿರಲಿ, ಅಲ್ಲಿ ಕ್ರೀಡಾಪಟುಗಳ ತೂಕವೇ ಮುಖ್ಯ. ಒಲಿಂಪಿಕ್ಸ್ ಕುಸ್ತಿ ವಿಭಾಗದಲ್ಲಿ ಯಾವುದೇ ನಿಗದಿತ ತೂಕದ ಕೆಟಗರಿಯಲ್ಲಿ ನಡೆಯುವ ಸ್ಪರ್ಧೆಗಳು ಎರಡು ದಿನದಲ್ಲೇ ಮುಗಿಸಲಾಗುತ್ತೆ. ಮೊದಲ ದಿನದಲ್ಲಿ ಆರಂಭಿಕ ಸುತ್ತುಗಳು, ಕ್ವಾರ್ಟರ್ ಫೈನಲ್ ಹಾಗೂ ಸೆಮಿಫೈನಲ್ ಪಂದ್ಯಗಳು ನಡೆಯುತ್ತವೆ. ಈ ವಿಭಾಗದಲ್ಲಿ ನಡೆಯುವ ಎರಡನೇ ದಿನದಲ್ಲಿ ಸೆಮಿಸ್ನಲ್ಲಿ ಸೋತವರ ಕಂಚಿನ ಪದಕದ ಪಂದ್ಯಗಳು ಮತ್ತು ಸೆಮಿಸ್ನಲ್ಲಿ ಗೆದ್ದವರಿಗೆ ಫೈನಲ್ ಪಂದ್ಯ ನಡೆಯುತ್ತೆ. ಈ ಎರಡೂ ದಿನಗಳಲ್ಲಿ ಕ್ರೀಡಾಳುಗಳ ತೂಕವನ್ನ ಕರಾರುವಕ್ಕಾಗಿ ಪರಿಶೀಲಿಸಲಾಗುತ್ತೆ. ಐವತ್ತು ಕೆಜಿಗಿಂತ ಸ್ವಲ್ಪ ಜಾಸ್ತಿ ಇದ್ರೂ ಅವರನ್ನ ಮುಂದಿನ ಪಂದ್ಯದಿಂದ ಅನರ್ಹಗೊಳಿಸಲಾಗುತ್ತೆ. ಅದಕ್ಕಾಗಿ ಕೆಲವು ನಿಯಮಗಳನ್ನ ಪಾಲಿಸಲಾಗುತ್ತೆ. ಅದರಲ್ಲಿ ಪ್ರಮುಖವಾದದ್ದು, ನಿಗದಿತ ಕ್ಯಾಟಗರಿಯ ಪಂದ್ಯಗಳು ಎರಡು ದಿನ ನಡೆಯೋದ್ರಿಂದ ಎರಡು ದಿನವೂ ತೂಕ ಪರೀಕ್ಷೆ ಇರುತ್ತೆ. ಈ ಎರಡೂ ದಿನಗಳಲ್ಲಿ ಕ್ರೀಡಾಳುಗಳು ತೂಕ ಪರೀಕ್ಷೆಗೆ ಹಾಜರಾಗೋದು ಕಡ್ಡಾಯ. ಇನ್ನು ತೂಕ ಪರೀಕ್ಷೆಗೆ ಬರುವ ಕ್ರೀಡಾಳುಗಳು ಕೇವಲ ತಮ್ಮ ಕುಸ್ತಿಯ ಮೇಲೆ ಧರಿಸಬಹುದಾದ ಸಿಂಗ್ಲೆಟ್ಸ್ಗಳು, ಅಂದ್ರೆ ಕುಸ್ತಿಪಟುಗಳ ಉಡುಪನ್ನ ಮಾತ್ರ ಧರಿಸಬೇಕು. ಇನ್ನು ಮೊದಲ ದಿನ ಬೆಳಗ್ಗೆ ನಡೆಸುವಂತ ತೂಕ ಪರೀಕ್ಷೆಗೆ ಅರ್ಧ ಗಂಟೆ ಕಾಲಮಿತಿಯನ್ನ ನಿಗದಿಗೊಳಿಸಲಾಗಿರುತ್ತೆ. ಅದುವೇ ವೇ ಇನ್ ಸೆಷನ್ ಅಂತ ಕರೆಯಲಾಗುತ್ತೆ. ಆಗ ಕ್ರೀಡಾಳುವು ಕಡ್ಡಾಯವಾಗಿ ಹಾಜರಾಗಲೇಬೇಕು. ಆರಂಭದಲ್ಲಿ ನಿಗದಿತ ತೂಕಕ್ಕಿಂತ ಹೆಚ್ಚು ತೂಕ ಬಂದಿದ್ರೂ ಅವರನ್ನ ಕೂಡಲೇ ಅನರ್ಹಗೊಳಿಸಲಾಗುವುದಿಲ್ಲ.
ತಮಗೆ ನೀಡಲಾಗಿರುವ ಅರ್ಧ ಗಂಟೆ ಅವಧಿಯಲ್ಲಿ ವಿವಿಧ ವ್ಯಾಯಾಮಗಳು, ಸ್ಕಿಪ್ಪಿಂಗ್ ಇತ್ಯಾದಿಗಳನ್ನ ಮಾಡಿ ತೂಕವನ್ನ ಇಳಿಸಿಕೊಂಡು ನಿಗದಿತ ತೂಕದೊಳಗೆ ಬರೋದಕ್ಕೆ ಅವಕಾಶವಿರುತ್ತೆ. ಈ ಅರ್ಧ ಗಂಟೆಯಲ್ಲಿ ಕ್ರೀಡಾಳುಗಳು ಎಷ್ಟು ಬಾರಿ ಬೇಕಾದರೂ ತೂಕ ಮಾಪನ ಯಂತ್ರದ ಮೇಲೆ ನಿಂತು ತಮ್ಮ ತೂಕವನ್ನ ಪರಿಶೀಲಿಸಿಕೊಳ್ಳಲು ಅವಕಾಶವಿರುತ್ತೆ. ಆದ್ರೆ ಎರಡನೇ ದಿನದಂದು, ಅಂದ್ರೆ ಪದಕ ಸುತ್ತಿನ ದಿನ ಅಂತ ಏನ್ ಕರಿತೀವಿ, ಆ ಪಂದ್ಯಗಳಿಗೂ ಮುನ್ನ ನಡೆಸಲಾಗುವ ತೂಕ ಪರೀಕ್ಷೆಯ ವೇಳೆ ಪ್ರತಿ ಕುಸ್ತಿಪಟುವಿಗೆ ಹದಿನೈದು ನಿಮಿಷಗಳನ್ನ ಮಾತ್ರ ನೀಡಲಾಗುತ್ತೆ. ಆ ಸಂದರ್ಭದಲ್ಲಿ ಮೊದಲು ನಿಗದಿತ ತೂಕಕ್ಕಿಂತ ಹೆಚ್ಚಿನ ತೂಕ ಕಂಡು ಬಂದ್ರೆ ತೂಕ ಇಳಿಸಿಕೊಳ್ಳಲು ಹದಿನೈದು ನಿಮಿಷಗಳ ಅವಧಿಯಲ್ಲಿ ವಿವಿಧ ಕಸರತ್ತು ಮಾಡಿ ತಮ್ಮ ತೂಕವನ್ನ ಐವತ್ತು ಕೆಜಿಯ ಒಳಗೆ ತಂದುಕೊಳ್ಬಹುದು. ಆದ್ರೆ ಇಲ್ಲಿ ವಿನೇಶ ಫೋಗಟ್ಗೆ ಕೊನೆಯ ಹಂತದಲ್ಲಿ ತಮ್ಮ ತೂಕವನ್ನ ಇಳಿಸಿಕೊಳ್ಳೋದಕ್ಕೆ ಸಾಧ್ಯವಾಗಿಲ್ಲ. ಎಸ್, ಆಗಸ್ಟ್ ಆರರಂದು ಮಹಿಳೆಯರ ಐವತ್ತು ಕೆಜಿ ಫ್ರೀ ಸ್ಟೈಲ್ ವಿಭಾಗದ ಆರಂಭಿಕ ಸುತ್ತುಗಳು ಸೆಮಿಫೈನಲ್ ಪಂದ್ಯಗಳು ನಡೆದಿದ್ವು. ವಿನೇಶ್ ಪಾಲಿಗೆ ಬಂದಿದ್ದ ಮೊದಲ ಪಂದ್ಯದಲ್ಲಿ ಗೆದ್ದಿದ್ದ ಅವರು ಕ್ವಾರ್ಟರ್ ಫೈನಲ್ ಹಂತಕ್ಕೆ ಸಾಗಿದ್ರು. ಅಲ್ಲಿಂದ ಸೆಮಿಸ್ಗೆ ಹೋಗಿ ಅಲ್ಲಿಯೂ ಗೆದ್ದು ಬಂದಿದ್ರು. ಆದ್ರೆ ಸತತ ಮೂರು ಪಂದ್ಯಗಳಲ್ಲಿ ಆಡಿದ್ರಿಂದ ತೀವ್ರವಾಗಿ ನಿಶಕ್ತರಾಗಿದ್ದ ಅವರಿಗೆ ಎಲೆಕ್ಟ್ರೋಲೈಟ್ಗಳನ್ನ, ಕೆಲವು ತರಕಾರಿಗಳನ್ನ ಯಥೇಚ್ಛವಾಗಿ ನೀಡಲಾಗಿತ್ತು. ಅದರಿಂದ ಅವರ ತೂಕ ಎರಡು ಕೆಜಿ ಜಾಸ್ತಿ ಆಗಿತ್ತು. ಅದರಿಂದ ಗಾಬರಿಗೊಂಡಿದ್ದ ವಿನೇಶ್ ಆಗಸ್ಟ್ ಆರರ ರಾತ್ರಿ ಇಡೀ ನಿದ್ದೆ ಮಾಡದೆ ವಿವಿಧ ವ್ಯಾಯಾಮಗಳನ್ನ ಮಾಡ್ತಾ ಆಗಸ್ಟ್ ಏಳರ ಬೆಳಗ್ಗೆ ಮಾಡುವ ತೂಕ ಪರೀಕ್ಷೆಗೂ ಮುನ್ನವೇ ತಮ್ಮ ತೂಕವನ್ನ ಐವತ್ತು ಕೆಜಿಯ ಒಳಗೆ ಇಳಿಸಲು ಪ್ರಯತ್ನಿಸಿದ್ರು. ಆದ್ರೂ ಸುಮ್ಮನಾಗಿರ್ಲಿಲ್ಲ. ರಿಟೇಕ್. ಆದ್ರೆ ಅದು ಸಾಧ್ಯವಾಗಿರ್ಲಿಲ್ಲ. ಕಡೆಗೆ ಐವತ್ತು ಕೆಜಿ ಮುನ್ನೂರರಿಂದ ನಾನ್ನೂರು ಗ್ರಾಂನಷ್ಟು ಇಳಿಸಿದ್ದರಾದ್ರೂ ಕಡೆ ಘಳಿಗೆಯಲ್ಲಿ ತಮ್ಮ ತಲೆ ಕೂದಲು ಉಗುರನ್ನ ಕತ್ತರಿಸಿಕೊಂಡಿದ್ರು. ಅಷ್ಟೇ ಅಲ್ಲದೆ ದೇಹದಿಂದ ಒಂದಿಷ್ಟು ರಕ್ತವನ್ನ ಕೂಡ ಹೊರತೆಗೆಸಿಕೊಂಡಿದ್ರು. ಆದ್ರೂ ಅವರ ತೂಕದಲ್ಲಿ ಇಳಿಕೆ ಆಗ್ಲೇ ಇಲ್ಲ. ಕಡೆಗೆ ಐವತ್ತು ಕೆಜಿ ನೂರ ಐವತ್ತು ಗ್ರಾಂ ತೂಕಕ್ಕೆ ಇಳಿಯಲು ಸಾಧ್ಯವಾಯಿತು ಅಷ್ಟೇ. ಈ ನೂರ ಐವತ್ತು ಗ್ರಾಂ ಹೆಚ್ಚುವರಿ ತೂಕ ಅವರ ಪದಕ ಕನಸಿಗೆ ಮುಳುವಾಯಿತು. ಇದರಿಂದ Vinesh Phogat ಅವರು ಅನರ್ಹಗೊಂಡ್ರು. ಇದರಿಂದ ತೀವ್ರ ಆತಂಕಕ್ಕೆ ಒಳಗಾಗಿದ್ದ Vinesh Phogat ನಿರ್ಜಲೀಕರಣಕ್ಕೆ ಒಳಗಾಗಿ ಆಸ್ಪತ್ರೆಗೂ ದಾಖಲಾಗಿದ್ರು. Vinesh Phogat ಅವರು ಅನರ್ಹಗೊಂಡ ಬೆನ್ನಲ್ಲೇ ಅವರನ್ನು ಅನರ್ಹಗೊಳಿಸಿದ ನಿರ್ಧಾರದ ವಿರುದ್ಧ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಂಸ್ಥೆಗೆ ಮೇಲ್ಮನವಿ ಸಲ್ಲಿಸಲು ಭಾರತ ನಿರ್ಧರಿಸಿತು. ಈ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರೇ ಭಾರತೀಯ ಒಲಿಂಪಿಕ್ ಸಂಸ್ಥೆಯ ಅಧ್ಯಕ್ಷೆಯಾಗಿರುವ ಪಿ ಟಿ ಉಷಾ ಅವರನ್ನ ಸಂಪರ್ಕಿಸಿ ಮೇಲ್ಮನವಿ ಸಲ್ಲಿಸಲು ಮಾತುಕತೆಯನ್ನ ನಡೆಸಿದ್ರು. ಒಲಿಂಪಿಕ್ಸ್ ಹಿನ್ನೆಲೆಯಲ್ಲಿ ಪ್ಯಾರಿಸ್ನಲ್ಲೇ ಇರುವಂತಹ ಪಿ ಟಿ ಉಷಾ ಅವರು ಆಸ್ಪತ್ರೆಯಲ್ಲಿರುವ ವಿನೇಶ್ ಅವರನ್ನ ಭೇಟಿ ಮಾಡಿ ಅವರಿಗೆ ಸಾಂತ್ವನ ಹೇಳಿದ್ದರಲ್ಲದೆ ಅನರ್ಹತೆಯ ನಿರ್ಧಾರದ ವಿರುದ್ಧ ಮೇಲ್ಮನವಿ ಸಲ್ಲಿಸೋದಾಗಿ Vinesh Phogat ಅವರಿಗೆ ತಿಳಿಸಿದ್ರು. ಆದ್ರೆ ಅಷ್ಟರಲ್ಲಿ ಕಾಲ ಮಿಂಚಿ ಹೋಗಿತ್ತು. ಆಗಸ್ಟ್ ಏಳರ ರಾತ್ರಿ ವಿನೇಶ ಪಾಲ್ಗೊಳ್ಬೇಕಾಗಿದ್ದ ಮಹಿಳೆಯರ ಐವತ್ತು ಕೆಜಿ ಕುಸ್ತಿ ವಿಭಾಗದ ಫೈನಲ್ ಪಂದ್ಯ ನಡೆದೇ ಹೋಯಿತು. ಆ ಪಂದ್ಯದ ಫಲಿತಾಂಶ ಬಂದ ನಂತರ ತಮ್ಮ ಅನರ್ಹತೆ ವಿರುದ್ಧ ಮೇಲ್ಮನವಿ ಸಲ್ಲಿಸೋದಕ್ಕೆ ಪ್ರಯೋಜನವಿಲ್ಲ, ಸಾಧ್ಯವಿಲ್ಲ ಅಂತ ತಿಳಿದಿದ್ದಂತಹ Vinesh Phogat ಅವರು ಕುಸ್ತಿಯಿಂದ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಎಸ್, ಅಂತಾರಾಷ್ಟ್ರೀಯ ಹಾಗೂ ದೇಸಿ ಕುಸ್ತಿ ರಂಗದಿಂದ ತಾವು ನಿವೃತ್ತಿಯಾಗ್ತಾ ಇರೋದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಆಸ್ಪತ್ರೆಯಲ್ಲಿ ಚೇತರಿಸಿಕೊಳ್ತಾ ಇದ್ದ ವಿನೇಶ ಅಲ್ಲಿಂದಲೇ ತಮ್ಮ ಟ್ವಿಟರ್ ಖಾತೆಯಲ್ಲಿ ನಿವೃತ್ತಿಯ ನಿರ್ಧಾರವನ್ನ ಪ್ರಕಟಿಸಿದ್ದಾರೆ. ಕುಸ್ತಿ ನನ್ನ ವಿರುದ್ಧ ಗೆದ್ದಿದೆ, ನಾನು ಸೋತಿದ್ದೇನೆ, ನನ್ನನ್ನ ಕ್ಷಮಿಸಿ, ನಿಮ್ಮ ಕನಸು ಮತ್ತು ನನ್ನ ಧೈರ್ಯ ನುಚ್ಚು ನೂರಾಗಿದೆ. ಈಗ ನನಗೆ ಹೆಚ್ಚಿನ ಶಕ್ತಿ ಇಲ್ಲ, ನನ್ನನ್ನ ಕ್ಷಮಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ನಾನು ಋಣಿಯಾಗಿರುತ್ತೇನೆ ಎಂದು ಭಾವುಕ ಸಾಲುಗಳ ಮೂಲಕ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಈ ಮೂಲಕ ಇಪ್ಪತ್ನಾಲ್ಕು ವರ್ಷಗಳ ಕುಸ್ತಿ ಜೀವನಕ್ಕೆ Vinesh Phogat ನಿವೃತ್ತಿ ಘೋಷಣೆ ಮಾಡಿದಂತಾಗಿದೆ. ಆದ್ರೆ ಅವರು ನಡೆದು ಬಂದಂತ ಹಾದಿ ಇದೆಯಲ್ವಾ, ಅದು ನಿಜಕ್ಕೂ ಸ್ಫೂರ್ತಿದಾಯಕ. ಎರಡು ಸಾವಿರದ ಹದಿನಾರರಲ್ಲೂ ರಿಯೋ ಒಲಿಂಪಿಕ್ಸ್ನಲ್ಲಿಯೂ ಮೊದಲಿಗೆ ನಡೆದ ಏಷ್ಯನ್ ಕ್ವಾಲಿಫೈಯರ್ಸ್ನಲ್ಲಿ ನಲವತ್ತೆಂಟು ಕೆಜಿ ವಿಭಾಗದಲ್ಲಿ ತೂಕ ಜಾಸ್ತಿ ಇದ್ದ ಕಾರಣ ಅನರ್ಹಗೊಂಡಿದ್ರು. ಭಾರತ ಕಂಡ ಅದ್ಭುತ ಕ್ರೀಡಾಪಟುವಿನಲ್ಲಿ ವಿನೇಶ ಕೂಡ ಒಬ್ಬರಾಗಿದ್ದು, ಇಡೀ ದೇಶವೇ ಅವರ ಅನರ್ಹತೆಗೆ ಮರುಗ್ತಾ ಇರೋದಂತೂ ನಿಜ. ಎಷ್ಟೊಂದು ಜನರಿಗೆ Vinesh Phogat ಅವರು ಉತ್ತರಿಸಬೇಕಿತ್ತು, ಎಷ್ಟೊಂದು ಅವಮಾನಗಳ ಲೆಕ್ಕ ಚುಕ್ತ ಮಾಡಬೇಕಿತ್ತು. ಚಿಕ್ಕ ವಯಸ್ಸಲ್ಲೇ ಅಪ್ಪನನ್ನ ಕಳೆದುಕೊಂಡು ಬೆಳೆದ ಹುಡುಗಿ ಅವರು. ಕುಸ್ತಿಯಲ್ಲಿ ಪ್ರವೀಣೆ, ಹೆಣ್ಣು ಬಾಕರನ್ನ ಕುಸ್ತಿ ಫೆಡರೇಷನ್ನಿಂದ ದೂರವಿಡಿ ಎಂದು ದಿಲ್ಲಿಯ ಗಲ್ಲಿ ಗಲ್ಲಿಗಳಲ್ಲಿ ಹೋರಾಡಿದ ದಿಟ್ಟ ಮಹಿಳೆ ಇವ್ರೆ. ಆ ದಿನಗಳನ್ನ ನೆನೆಸಿಕೊಂಡ್ರೆ ಇಂದಿಗೂ ಕ್ರೀಡಾಭಿಮಾನಿಗಳ ಕಣ್ಣಿನಲ್ಲಿ ನೀರು ಬರುತ್ತೆ. ಬೀದಿಯಲ್ಲಿ ಎಳೆದಾಡಿ ಆತ್ಮಸ್ಥೈರ್ಯ ಹತ್ತಿಕ್ಕುವ ಪ್ರಯತ್ನ ನಡೆಸಲಾಯಿತು. ಕುಸ್ತಿಪಟುಗಳ ಮೇಲೆ ಖಾಕಿ ಪಡೆ ಮುಗಿಬಿದ್ದಿತು. ಅದೆಲ್ಲವನ್ನ ಹಲ್ಲು ಕಚ್ಚಿ ಸಹಿಸಿ ಹಠ ಬಿಡದೆ ಹೋರಾಡಿದ ಧೀರೆ Vinesh Phogat. Quarter final, ಸೆಮಿಫೈನಲ್ನಲ್ಲಿ ಇವರಿಗೆ ಟಕ್ಕರ್ ಕೊಡುವವರೇ ಇರಲಿಲ್ಲ. ಫೈನಲ್ ನಡೆದಿದ್ರೆ ಬಂಗಾರದ ಬೇಟೆ ಖಂಡಿತ ಅನ್ನುವ ವಿಶ್ವಾಸ ಕೋಟಿ ಕೋಟಿ ಭಾರತೀಯರಲ್ಲಿ ಇತ್ತು. ಚಿನ್ನದ ಪದಕ ಕೈತಪ್ಪಿದ್ರೇನು ಕೋಟಿ ಕೋಟಿ ಭಾರತೀಯರಿಗೆ Vinesh Phogat ಸ್ಫೂರ್ತಿಯಾಗಿದ್ದಾರೆ. ಅವರ ಶ್ರಮಕ್ಕೆ, ತಪಸ್ಸಿಗೆ, ಬದ್ಧತೆಗೆ, ಆತ್ಮವಿಶ್ವಾಸಕ್ಕೆ ಬೆಲೆ ಕಟ್ಟಲಾಗದು. ಅವರು ಎಂದೆಂದಿಗೂ ನಮ್ಮ ಚಾಂಪಿಯನ್, ಹೊಸ ಪೀಳಿಗೆಯ ಹುಡುಗಿಯರಿಗೆ ಸ್ಫೂರ್ತಿಯ ಕಥೆ. ಅದೇ ಕಾರಣಕ್ಕೆ ಇಡೀ ದೇಶವೇ ಅವರ ಬೆನ್ನ ಹಿಂದೆ ನಿಂತಿದೆ. ಒಲಿಂಪಿಕ್ಸ್ನಿಂದ ಅನರ್ಹಗೊಂಡ್ರು ನೂರಾರು ಕೋಟಿ ಜನರ ಹೃದಯ ಗೆದ್ದಿರೋದು ದೊಡ್ಡ ಸಾಧನೆ ಅಲ್ಲದೆ ಮತ್ತಿನ್ನೇನು.